Sumitomo S one V active clad alignment fusion splicer ಅನ್ನು ಪರಿಚಯಿಸಲಾಗುತ್ತಿದೆ. ಇದು ವಿಶ್ವದ ಅತ್ಯುತ್ತಮ ಮಾರಾಟವಾಗುವ ಫೈಬರ್ ಸ್ಪ್ಲೈಸರ್ ಯಂತ್ರಗಳಲ್ಲಿ ಒಂದಾಗಿದೆ. ಇದು ವೇಗವಾದ ಮತ್ತು ದೃಢವಾದ ಸ್ಪ್ಲೈಸಿಂಗ್ ಅನ್ನು ನಿರ್ವಹಿಸುತ್ತದೆ. ಈ ಯಂತ್ರವು ಶೂನ್ಯ ನಷ್ಟದಲ್ಲಿ ನಾರುಗಳನ್ನು ಫೈಬರ್ ಜೋಡಿಸುವ ಎಐ ತಂತ್ರಜ್ಞಾನವನ್ನು ಹೊಂದಿದೆ. ಎಸ್ ಒನ್ ವಿ ತುಂಬಾ ಹಗುರ ಮತ್ತು ಸಾಂದ್ರವಾದ ವಿನ್ಯಾಸವನ್ನು ಹೊಂದಿದೆ. ಇದರಲ್ಲಿ ಬೆಲ್ಟಿಗೆ ಜೋಡಿಸಬಹುದಾದ ಮತ್ತು ನಿಮ್ಮ ಕ್ಲೀವರ್ ಮತ್ತು ಇತರ ಅಗತ್ಯ ಉಪಕರಣಗಳನ್ನು ಹಿಡಿದಿಟ್ಟುಕೊಳ್ಳುವ ವಿಶೇಷ ಕೆಲಸದ ತಟ್ಟೆ ಬರುತ್ತದೆ. ನೀವು ಕೆಲಸ ವರ್ಕಿಂಗ್ ಟ್ರೈ ಟ್ರೇನಲ್ಲಿ ನೇರವಾಗಿ ಸ್ಪ್ಲೈಸಿಂಗ್, ಚಾರ್ಜಿಂಗ್ ಮತ್ತು ತಾಪನ ಕಾರ್ಯಾಚರಣೆಗಳನ್ನು ಮಾಡಬಹುದು. ಪ್ರತ್ಯೇಕ ಸೆಟಪ್ ಅಗತ್ಯವಿಲ್ಲ. ಈ ಸ್ಪ್ಲೈಸಿಂಗ್ ಯಂತ್ರವು ಮೊಬೈಲ್ ಮಾದರಿಯ ಟಚ್ ಸ್ಕ್ರೀನ್ ಅನ್ನು ಹೊಂದಿದ್ದು, ಅದನ್ನು ನೀವು ಸುಲಭವಾಗಿ ನಿರ್ವಹಿಸಬಹುದು. ಇದರ ನಾಲ್ಕು ಪಾಯಿಂಟ್ ಮೂರು ಇಂಚಿನ ಪರದೆ ಹೆಚ್ಚಿನ ಸ್ಪಷ್ಟತೆ ಹೊಂದಿದ್ದು, ಅದನ್ನು ಸುಲಭವಾಗಿ ವೀಕ್ಷಿಸಬಹುದು. ಸುಮಿಟೊಮೊ ಎಸ್ ಒನ್ ವಿ ಸಾರ್ವತ್ರಿಕ ಹಿಡಿಕೆಯೊಂದಿಗೆ ಬರುತ್ತದೆ. ಅದು ಸ್ಪ್ಲಿಟರ್, ಲೂಸ್ ಟ್ಯೂಬ್ ಫೈಬರ್ ಮತ್ತು ಕಪ್ಲರ್ ಜೊತೆಗೆ ಫ್ಲಾಟ್ ಡ್ರಾಪ್ ಕೇಬಲ್ ಅನ್ನು ಸುಲಭವಾಗಿ ಸ್ಪ್ಲೈಸ್ ಮಾಡಬಹುದು. ಈ ಹೋಲ್ಡರ್ಗಳನ್ನು ಬದಲಾಯಿಸುವ ಅಗತ್ಯವಿಲ್ಲ. ಇದರ ಸಕ್ರಿಯ ವ್ಯೂ ಗ್ರೂವ್ ಮತ್ತು ನ್ಯಾನೋಟ್ಯೂನ್ ತಂತ್ರಜ್ಞಾನವು ಪ್ರತಿ ಬಾರಿಯೂ ಸರಿಯಾದ ಮತ್ತು ಪರಿಪೂರ್ಣ ಸ್ಪ್ಲೈಸ್ ಅನ್ನು ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಈ ಯಂತ್ರವು ನ್ಯಾನೋಟ್ಯೂನ್ ಎಐ ತಂತ್ರಜ್ಞಾನವನ್ನು ಹೊಂದಿದ್ದು, ಅದು ಹಾನಿಗೊಳಗಾದ ನಾರುಗಳನ್ನು ಸರಿಯಾಗಿ ಸ್ಪ್ಲೈಸ್ ಮಾಡುತ್ತದೆ. ಪ್ರತಿ ಸ್ಪ್ಲೈಸ್ ನಂತರ ಯಂತ್ರವು ಫೈಬರ್ ಜೋಡಣೆ ಬಲವಾಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಪರೀಕ್ಷಿಸುತ್ತದೆ. ಇದರ ಡ್ಯುಯಲ್ ಕ್ಯಾಮೆರಾ ಮತ್ತು ಮುನ್ನೂರ ಅರವತ್ತು ಪರ್ಸೆಂಟ್ ಜೂಮ್ ಫೈಬರ್ ಕೋರ್ನ ಸ್ಪಷ್ಟ ಚಿತ್ರಗಳನ್ನು ಒದಗಿಸುತ್ತದೆ. ಅಲ್ಲದೆ ಎಸ್ ಒನ್ ವಿ ಆರು ಟ್ರಿಪಲ್ ಶೂನ್ಯಕ್ಕೂ ಹೆಚ್ಚು ಆರ್ಕ್ ಡಿಸ್ಚಾರ್ಜ್ಗಳನ್ನು ಮತ್ತು ಸಾಟಿಯಿಲ್ಲದ ಎತ್ತರದ ವಿಶ್ವಾಸಾರ್ಹತೆಯನ್ನು ನೀಡುತ್ತದೆ. ಎಸ್ ಒನ್ ವಿ ನಿಮಗೆ ಮೆಮೊರಿ ಕಾರ್ಡ್ ಅನ್ನು ಸೇರಿಸಲು ಅನುಮತಿಸುತ್ತದೆ, ಇದರಿಂದ ಎಲ್ಲಾ ಸ್ಪ್ಲೈಸ್ ಮಾಹಿತಿ ಮತ್ತು ಫೋಟೋಗಳನ್ನು ಯಂತ್ರದಲ್ಲಿ ಉಳಿಸಲಾಗುತ್ತದೆ. ಎಸ್ ಒನ್ ವಿ ನೀರು ನಿರೋಧಕ, ಧೂಳು ನಿರೋಧಕ ಮತ್ತು ಆಘಾತ ನಿರೋಧಕವಾಗಿದೆ. ನೀವು ಎಫ್ಟಿಟಿಎಚ್ ತಂತ್ರಜ್ಞರಾಗಿರಲಿ, ಐಎಸ್ಪಿ ಎಂಜಿನಿಯರ್ ಆಗಿರಲಿ ಅಥವಾ ಎಂಟರ್ಪ್ರೈಸ್ ನೆಟ್ವರ್ಕ್ಗಳಲ್ಲಿ ಕೆಲಸ ಮಾಡುತ್ತಿರಲಿ, ಸುಮಿಟೊಮೊ ಎಸ್ ಒನ್ ವಿ ಕೆಲಸವನ್ನು ಪೂರ್ಣಗೊಳಿಸುವ ಸ್ಮಾರ್ಟ್ ಸ್ಪ್ಲೈಸರ್ ಆಗಿದೆ. ವೇಗವಾಗಿ, ಸ್ವಚ್ಛವಾಗಿ ಮತ್ತು ಬಲವಾಗಿ.